ಇನ್ನು ಭೀಮ ಆನೆ ಇವತ್ತು ನಮ್ಮ ಬಿಕ್ಕೋಡು ಅರಣ್ಯದಲ್ಲಿ ಕ್ಯಾಂಪ್ ಹಾಕೊಂಡು ಆರಾಮಾಗಿದ್ದಾನೆ. ಬೆಳಿಗ್ಗೆನೆ ರಿಲ್ಯಾಕ್ಸ್ ಮಾಡ್ತಾ ಕಬ್ಬು ತಿಂತ ನೆಮ್ಮದಿಯಾಗಿ ಇದ್ದಾನೆ ಅಂತ ಹೇಳ್ಬೋದು. ನೀವು ನೋಡ್ತಿದ್ದೀರಲ್ಲ, ಇದು ಬೆಳಿಗ್ಗೆ ಆರೂವರೆ ಸಮಯದಲ್ಲಿ ತೆಗೆದಿರೋಂಥ ಫುಟೇಜು. ತುಂಬಾ ಖುಷಿಯಾಗಿ ಆರಾಮಾಗಿದ್ದಾನೆ. ಇನ್ನು ಸಾಕಷ್ಟು ಜನಗಳು ಬಂದು ಕೂಡ ನೋಡ್ತಿದ್ದಾರೆ, ಮಾತಾಡ್ಸ್ಕೊಂಡು ಹೋಗ್ತಿದ್ದಾರೆ ಭೀಮನ್ನ. ಭೀಮಂದು ಅವನದೇ ಆದಂಥ ಫ್ಯಾನ್ ಬೇಸ್ ಕೂಡ ಹೊಂದಿರೋದು ನಿಮಗೆಲ್ಲ ಗೊತ್ತೇ ಇರೋಂಥದ್ದು. ಇನ್ನು ಇದೇ ಸಂದರ್ಭದಲ್ಲಿ ಇನ್ನು ಇದ್ರ ಮಾವುತರಾದಂಥ ನಮ್ಮ ಗುಂಡಣ್ಣ ಆಗಿರ್ಬೋದು, ಇನ್ನು ನಂಜುಂಡಣ್ಣ ಅವರು ತುಂಬಾ ಆತ್ಮೀಯವಾಗಿ ಜನಗಳಿಗೂ ಕೂಡ ಅಷ್ಟೇ ಪ್ರೀತಿಯಿಂದ ಮಾತಾಡಿಸುವಂಥ ವ್ಯಕ್ತಿತ್ವ ಉಳ್ಳಂಥವ್ರು. ಇನ್ನು ಅಲ್ಲಿ ಇಲ್ಲಿ ನಮ್ಮ ಫಾರೆಸ್ಟ್ ಗಾರ್ಡ್ಗಳು ಒಂದು ಸ್ವಲ್ಪ ಕಿರಿಕ್ ಮಾಡೋದು ಅನ್ನೋದೊಂದು ಬಿಟ್ಬಿಟ್ರೆ ನಿಜಕ್ಕೂ ನಮ್ಮ ಮಾವುತರು ಇವರೆಲ್ಲ ಕೂಡ ದೇವರಂಥ ವ್ಯಕ್ತಿತ್ವ ಇರೋವಂಥವ್ರು. ಜನಗಳಿಗೆ ಮಾತಾಡ್ಸೋದನ್ನು ನೋಡೇ ಅವ್ರು ಖುಷಿ ಪಡ್ತಾರೆ. ಅಷ್ಟೊಂದು ಇದು. ಇನ್ನು ನಮ್ಮ ಭೀಮಾ ಅಂತ ಎಲ್ಲರೂ ಅಚ್ಚುಮೆಚ್ಚು ಅಂತಲೂ ಕೂಡ ಹೇಳ್ಬೋದು. ತುಂಬ ಸಂತೋಷ ಆಗುತ್ತೆ ಭೀಮನ ಬಗ್ಗೆ ಹೇಳೋದಕ್ಕೂ ಕೂಡ ನೋಡೋದಕ್ಕೂ. ಏನೇ ಪ್ರಾಬ್ಲಮ್ಸ್ ಬಂದರೂ ನೋಡಬೇಕು, ಅವ್ನು ಮಾತಾಡಿಸ್ಬೇಕು ಅನ್ನೋ ಒಂದು ಮನೋಭಾವನೆ ನಮ್ಮಲ್ಲಿ ಬರುತ್ತೆ. ನೋಡಿ, ಕಬ್ಬು ಕೊಟ್ಟಾಗ ಕೂಡ ಎಷ್ಟು ಖುಷಿಯಾಗಿ ಅವನು ಕಬ್ಬು ತಿನ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಿದ್ದಾನೆ ಅಂದರೆ, ಅಲ್ಲಿ ಕಟ್ಟಿದಂಥ ಚೈನ್ ಕೂಡ ಬಿಚ್ಕೊಂಬಂದು ಆರಾಮಾಗಿ ನಿಂತ್ಕೊಂಡೆ ಕಬ್ಬು ಎಲ್ಲರ ಕೈಲೂ ಕೇಳಿಸ್ಕೊತಾ ಇರ್ತಾನೆ. ಅಲ್ಲಿರೋಂಥ ಕಬ್ಬು ತಂದು ಕೊಡು ಅಂತ ಹೇಳಿ ಕೇಳ್ತಿರ್ತಾನೆ. ಖುಷಿಯಾಗುತ್ತೆ ಒಂಥರ ಭೀಮನ್ ನೋಡಿದ್ರೆ. ಭೀಮಾ ಅಂದ ತಕ್ಷಣ ಸಾಕು ಗೊತ್ತಿರುತ್ತೆ.